ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯ ಸಮಿತಿಯ ಅಧ್ಯಕ್ಷರಾದ ಹಾಗೂ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಸಾಹೇಬರು ಈ ಅಲೆಮಾರಿಗಳ ಮೀಸಲಾತಿ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾವು ಒಂದು ಪ್ರತಿಶತ ಮೀಸಲಾತಿ ಪಡೆಯುವುದರಿಂದ ಏನಾಗುತ್ತೆ, ತದನಂತರ ಅವರು ಯಾವುದೇ ಒಂದು ಪ್ಯಾಕೇಜ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆ ಪ್ಯಾಕೇಜ್ ತಗೊಂಡ್ರೆ ಏನಾಗುತ್ತೆ ಅನ್ನೋದು ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಬನ್ನಿ ಕೇಳೋಣ.
ನಮಸ್ಕಾರ. ಒಳ ಮೀಸಲಾತಿ ಈಗ ಒಂದು ಅಂತಿಮ ಘಟ್ಟಕ್ಕೆ ತಲುಪಿದೆ. ಅಂತಿಮ ಘಟ್ಟ ಅಂತ ಹೇಳಿದ್ರೆ ಆ ದೊಡ್ಡ ದೊಡ್ಡ ಜಾತಿಗಳು ಅವರವರ ಶಕ್ತಿಗಳನ್ನು ಪ್ರದರ್ಶನ ಮಾಡಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಪರ್ಸೆಂಟೇಜನ್ನು ತಗೊಂಡಿದ್ದಾರೆ. ದಿಕ್ಕಿಲ್ಲದ ಜಾತಿಗಳು, ತಬ್ಬಲಿ ಜಾತಿಗಳು, ಅದರಲ್ಲೂ ಕೂಡ ಅಲೆಮಾರಿಗಳು ತಮಗೆ ಸಿಕ್ಕಿದ್ದಂಥ ಒಂದು ಪರ್ಸೆಂಟನ್ನು ಕೂಡ ಕಳ್ಕೊಂಡು ಬೀದಿಗೆ ಬಿದ್ದಿದ್ದಾರೆ. ಇದು ಇವತ್ತು ಈ ಸರ್ಕಾರಗಳು ಕೊಡ್ತಾ ಇರುವಂತಹ ಸಾಮಾಜಿಕ ನ್ಯಾಯ. ಇದನ್ನು ಸಾಮಾಜಿಕ ನ್ಯಾಯ ಅನ್ಬೇಕಾ, ಸಾಮಾಜಿಕ ಅನ್ಯಾಯ ಅನ್ಬೇಕೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಹಿಂದೆ ಸದಾಶಿವ ಕಮಿಷನಲ್ಲಿ ಒಂದು ಪರ್ಸೆಂಟ್ ಕೊಟ್ಟಿದ್ರು ಅಲೆಮಾರಿಗಳಿಗಾಗಿ. ಅದಾದ ಮೇಲೆ ಒಂದು ಸಮಿತಿ ಮಾಡಿದ್ರು ಬಿ ಜೆ ಪಿ ಸರ್ಕಾರದವರು, ಮಾಧುಸ್ವಾಮಿ ಸಮಿತಿ ಅಂತ. ಆ ಸಮಿತಿಯಲ್ಲೂ ಕೂಡ ಎಂಬತ್ತೊಂಬತ್ತು ಜಾತಿಗಳಿಗೆ ಸೇರಿದ್ದೆ ಒಂದು ಪರ್ಸೆಂಟ್ ಕೊಟ್ಟಿದ್ರು. ಆಮೇಲೆ ನಾಗಮೋಹನ್ ದಾಸ್ ಅವರು ತಮಗಿರುವಂತಹ ಡೀಟೇಲ್ಸನ್ನು ತಗೊಂಡು, ತಮಗೆ ಲಭ್ಯವಾದಂತಹ ಡೀಟೇಲ್ಸನ್ನು ತಗೊಂಡು ಅವರು ಕೂಡ ಒಂದು ಪರ್ಸೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕ್ಯಾಟಗರಿ ಎ ಅಂತ ಮಾಡಿ ಒಂದು ಪರ್ಸೆಂಟನ್ನು ಅಲ್ಲಿ ಕೊಟ್ಟರು ಅವರು. ಆಯಿತು, ಒಂದು ಪರ್ಸೆಂಟ್ ಸಿಕ್ತು. ಆ್ಯಕ್ಚುಲಿ ಇದು ಪ್ರಾತಿನಿಧ್ಯದ ಆಧಾರದ ಮೇಲೆ ನಾವು ಕೇಳೋದಾದರೆ ಈ ಸಮುದಾಯಗಳಿಗೆ ಇವತ್ತರೆಗೂ ಮೀಸಲಾತಿ ಸಿಕ್ಕೇ ಇಲ್ಲ. ಅದರಿಂದ ಕನಿಷ್ಠ ಮೂರು ಪರ್ಸೆಂಟ್ ಮೀಸಲಾತಿ ಸಿಕ್ಕಬೇಕಾಗಿತ್ತು ಪ್ರಾತಿನಿಧ್ಯದ ಆಧಾರದ ಮೇಲೆ. ನಾನು ಯಾಕೆ ಈ ಪ್ರಾತಿನಿಧ್ಯ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿಕ್ಸ್ಟೀನ್ ಫೋರಲ್ಲಿ ಬಹಳ ಕ್ಲಿಯರಾಗಿ ಹೇಳುವಂಥದ್ದು ಪ್ರಾತಿನಿಧ್ಯ ಅಂತ ಹೇಳ್ತಾರೆ. ಆ ಪ್ರಾತಿನಿಧ್ಯದ ಆಧಾರದ ಮೇಲೆ ನಮಗೆ ಕೊಡಬೇಕಾಗಿದ್ದಿದ್ದು ಕನಿಷ್ಠ ಮೂರು ಪರ್ಸೆಂಟ್ ಕೊಡಬೇಕಾಗಿತ್ತು. ಏನಾಯಿತು? ಮೂರು ಪರ್ಸೆಂಟ್ ಆಗಲಿಲ್ಲ, ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಜನಕ್ಕೆ ಧ್ವನಿ ಇಲ್ವಲ್ಲ, ಧ್ವನಿನೂ ಇಲ್ಲ, ಅವ್ರಿಗೆ ಓಟೂ ಇಲ್ಲ, ವೋಟರ್ ಲಿಸ್ಟೂ ಇಲ್ಲ, ಕನಿಷ್ಠ ಅವ್ರಿಗೊಂದು ಐಡೆಂಟಿಟಿನೇ ಇಲ್ಲ. ಆ ಸಮುದಾಯ ಏನು ಮಾಡ್ತು? ನೀವು ಒಂದು ಪರ್ಸೆಂಟ್ ಕೊಟ್ಟರು ನಾವು ತಗೊಳ್ತೀವಿ ಅಂತೇಳಿ. ಯಾಕಂದರೆ ಪ್ರತಿಭಟನೆ ಗೊತ್ತಿಲ್ಲದಿರುವಂಥ ಸಮುದಾಯಗಳು, ಅವ್ರಿಗೆ ಗೊತ್ತಿಲ್ಲ ಅವರು ನಿರ್ಗತಿಕರು ಅಂತ, ಅವ್ರಿಗೆ ಗೊತ್ತಿಲ್ಲ ನಮಗೆ ನಾವು ಯಾರಿಗೂ ಬೇಡದವರು ಅಂತ ಹೇಳ್ಬಿಟ್ಟಿದೆ. ಅಷ್ಟು ಕೂಡ ಗೊತ್ತಿಲ್ಲದಿರುವಂತಹ ಅಮಾಯಕ ಜಾತಿಗಳವು.
ఆయన అన్న ఇతని ఎమ్మెల్యే మన ఎమ్మెల్యే ఒక అధ్యక్షుడు, స్టేట్ లెవెల్ అధ్యక్షుడు వచ్చినప్పుడు ఇంటికి మర్యాద చేసి ఫోన్ చేసి పిలవాలి.
ಅಂಥ ಅಮಾಯಕ ಜಾತಿಗಳನ್ನು ನೀವು ಇವತ್ತಿನ ದಿವಸ ಮೋಸ ಮಾಡಿ ಅವ್ರಿಗೆಲ್ಲ ಏನೆಲ್ಲ ಹೇಳಿ ಮೂಗಿಗೆ ತುಪ್ಪ ಸವರಿ ಒಂದು ಪರ್ಸೆಂಟ್ ಇದ್ದಿದ್ದನ್ನು ಕಿತ್ಕೊಳ್ತಿರಲ್ಲ, ಇದು ನ್ಯಾಯನ ಅಂತ ನನ್ನ ಮುಂದೆ ಅಂತ ಪ್ರಶ್ನೆ.
మాట మన కులం కన్నా మర్యాద బయట అవసరం ఉన్నంత కేర్ చేయనట్టుంటుంది కదా.
ಆಯಿತು, ಪ್ರತಿಭಟನೆಗಳು ನಡೀತಾ ಇದ್ದಾವೆ. ನಿನ್ನೆ ಅನೇಕ ಊರುಗಳಿಂದ ಪಾಪ ಆ ಮಳೆಯಲ್ಲಿ ಆ ಬಿಸಿಲಲ್ಲಿ ಕಂಗಾಲಾಗಿ ಬಂದಿದ್ದರು. ನಾನು ನೋಡಿದೆ, ಭಾಳ ಜನ ಬಂದಿದ್ದರು, ವೇಷಗಳಲ್ಲಿ ಬಂದಿದ್ದರು, ಬೀದಿಯಲ್ಲಿ ಮಲಗಿದ್ರು, ಬೀದಿಯಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಇದನ್ನೆಲ್ಲ ದೃಶ್ಯಗಳನ್ನು ಕೂಡ ನಿನ್ನೆ ನೋಡಿ ಭಾಳ ಹೊಟ್ಟೆ ಎಲ್ಲ ಉರಿತು. ಅವ್ರು ಯಾಕೆ ಬಂದಿದ್ರು ಅಂತಂದರೆ, ಒಂದು ಪರ್ಸೆಂಟನ್ನ ಮತ್ತೆ ಸಿಗುತ್ತೇನೋ, ಸರ್ಕಾರ ಇದನ್ನ ಕನ್ಸಿಡರ್ ಮಾಡುತ್ತೇನೋ. ಯಾಕಂದರೆ ಸಿದ್ದರಾಮಯ್ಯನವರು ಪ್ರತಿ ಸಲ ಹೇಳ್ತಾ ಇರೋದು, ಅದು ಕಟ್ಟ ಕಡೆಯ ವ್ಯಕ್ತಿ ಜೊತೆಲಿ ನಾನಿದ್ದೀನಿ, ಅದು ನನ್ನ ಸಮುದಾಯ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಆಗ್ತಾ ಇರೋಂಥದ್ದೇ ಒಂದು, ಏನೋ ಹೇಳ್ತಾರೆ ದೊಡ್ಡವರು, ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ ಅಂತ, ಹಂಗಾಗ್ತಾ ಇದೆ ಇಲ್ಲಿ. ಇದಾಗಬಾರ್ದು. ಆ ಕಾರಣಕ್ಕೋಸ್ಕರ ಜನ ಬಂದರು ನಿನ್ನೆ. ಏನೆಲ್ಲ ಭಾಷಣಗಳು ಮಾಡಿದ್ರು ಭಾಳ ಜನ ಪಾಪ, ಏನು ಪ್ರಯೋಜನ ಆಗಲಿಲ್ಲ. ಯಾಕಂದರೆ ಇವರು ಭಾಷಣಗಳನ್ನು ಮಾಡ್ತಾ ಇದ್ದಾಗ ಅಲ್ಲಿ ರೋಸ್ಟರ್ದು ನೋಟಿಫಿಕೇಷನ್ನು ಟೈಪ್ ಆಗ್ತಾಯಿತ್ತು. ರೋಸ್ಟರ್ ನಿನ್ನೆನೇ ಯಾವತ್ತು ಪ್ರತಿಭಟನೆ ಮಾಡಿದ್ರು ಆ ಪ್ರತಿಭಟನೆ ದಿನಾನೇ ರೋಸ್ಟರ್ ಕೂಡ ಬಂದಿದೆ. ರೋಸ್ಟರ್ ಬಂದಿದೆ ಅಂತ ಹೇಳಿದ್ಮೇಲೆ, ಆ ನೋಟಿಫಿಕೇಷನ್ ಬಂದಿದೆ ಅಂತ ಹೇಳಿದ್ಮೇಲೆ ಇದು ನಮ್ಮ ಮರಣಶಾಸನ, ಇನ್ನು ಏನು ಬೇರೆ ದಾರಿ ಇಲ್ಲ. ನಮಗಿರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿದ ಒಂದೇ ಒಂದು ಮಾರ್ಗ, ಕಾನೂನು. ನಾವು ಕೋರ್ಟ್ಗಳಿಗೆ ಹೋಗಬೇಕಾಗಿದೆ. ಕೋರ್ಟಲ್ಲಿ ನಾವು ಇವತ್ತು ನಮ್ಮ ಫೈಟನ್ನು ಮಾಡಬೇಕಾಗಿದೆ. ಕೋರ್ಟ್ಗೆ ಹೋಗ್ಲಿಕ್ಕೂ ಕೂಡ ನಾವು ಅಶಕ್ತರಾಗಿದ್ದೇವೆ. ನನಗೆ ಗೊತ್ತು, ಇವತ್ತು ಕೋರ್ಟ್ಗಳು ಅಂತಂದರೆ ಹಣ, ಬೇಕಾದಷ್ಟು ಹಣ. ನಮ್ಮ ವಿರುದ್ಧ, ಸರ್ಕಾರದ ವಿರುದ್ಧ ನಾವು ಕೇಸ್ ಹಾಕ್ತೀವಿ ಅಂತ ಹೇಳಿದಾಗ ಸರ್ಕಾರ ಖಂಡಿತ ದೆಹಲಿಯಿಂದಲೋ ಬೊಂಬೆಯಿಂದಲೋ ಅಡ್ವೊಕೇಟ್ಸ್ನ ತರಿಸುತ್ತೆ. ಒಂದು ದಿವಸಕ್ಕೆ ಇಪ್ಪತ್ತೈದು ಲಕ್ಷ, ಒಂದು ಗಂಟೆಗೆ ಹತ್ತು ಹದಿನೈದು ಲಕ್ಷ ಕೊಡುವಂಥ ಲಾಯರ್ಗಳನ್ನ ನಮ್ಮ ಎದುರುಗಡೆ ಇಡುತ್ತೆ. ನಾವಿವತ್ತು ಅವ್ರನ್ನ ಫೇಸ್ ಮಾಡಬೇಕಾಗಿದೆ. ಇವತ್ತು ಅವ್ರನ್ನ ಫೇಸ್ ಮಾಡದೇ ಇದ್ದರೆ ಮಾಡದೇ ಇದ್ದರೆ ನಮ್ಮ ಗುಳಿನ ನಾವೇ ತೋಡ್ಕೊಂಡಂಗಾಗತ್ತೆ. ನಮ್ಮ ಸಮುದಾಯಗಳಿಗೆ ಆಗ್ತಾ ಇರೋಂಥ ದೊಡ್ಡ ಅನ್ಯಾಯ. ನಮಗೆ ಹೇಳ್ತಾ ಇದ್ದಾರೆ, ನಿಮಗೆ ಮೂರು ಅವಕಾಶಗಳನ್ನು ಕೊಡ್ತೀವಿ, ಯಾವುದನ್ನು ಒಂದು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಏನು ಹೇಳ್ತಾ ಇದ್ದಾರೆ, ನಾವು ಹದಿನೆಂಟು ಪರ್ಸೆಂಟ್ ಮಾಡಿದಾಗ ನಿಮ್ಗೆ ಒಂದು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎರಡನೇದು ಏನು ಹೇಳ್ತಾ ಇದ್ದಾರೆ, ನಾವು ಪರ್ಮನೆಂಟ್ ಕಮಿಷನ್ ಮಾಡ್ತೀವಿ ಎಸ್ ಸಿ ಎಸ್ ಟಿಸ್ಗೆ, ಆವಾಗ ನಿಮ್ಮದು ಕುಲಶಾಸ್ತ್ರೀಯ ಅಧ್ಯಯನ ನಡೆಸಿ ನಿಮಗೆ ಎರಡು ಪರ್ಸೆಂಟು ಒಂದು ಪರ್ಸೆಂಟ ಕೊಡ್ತೀವಿ ಅಂತ ಅದನ್ನೊಂದು ಹೇಳ್ತಾ ಇದ್ದಾರೆ. ಮೂರನೇದು, ನಿಮಗೆ ಐವತ್ತು ಕೋಟಿನೋ ಎಷ್ಟಾದರೂ ಒಂದು ಅನುದಾನ ಕೊಡ್ತೀವಿ, ಒಂದು ಪ್ಯಾಕೇಜ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇರೋಂಥದ್ದು, ಆ ಮೂರನ್ನು ಕೂಡ ಪಾಪ ದೊಡ್ಡ ಸಮುದಾಯಗಳಿಗೆ ಕೊಡಿ, ನಮಗೆ ಬೇಡ, ನಮಗೊಂದು ಪರ್ಸೆಂಟ್ ಮೀಸಲಾತಿ ಕೊಡಿ. ಈ ಮೂರು ಕೊಟ್ಟು ಕೊಟ್ಟರು ಕೂಡ ನಮ್ಮ ಮಗುಗೆ ಶಾಲೆಯಲ್ಲಿ ಒಂದು ಸೀಟ್ ಸಿಗುತ್ತಾ, ಅಥವಾ ನಮ್ಮ ಯಾರೋ ಒಬ್ಬ ಏನೋ ಕಷ್ಟ ಬಿದ್ದವನೊಬ್ಬ ಗ್ರ್ಯಾಜುಯೇಟ್ ಆಗಿಬಿಟ್ಟಿರ್ತಾನೆ, ಅವ್ನಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತಾ? ಅವ್ನಿಗೆ ಸಿಗೋದಾದರೆ ಈ ಮೂರನ್ನು ಕೊಡ್ಬೋದು, ಮೂರನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೋದಾಗಿತ್ತು. ನಮಗೆ ಬೇಕಾಗಿರೋದು ಭಿಕ್ಷೆ ಅಲ್ಲ. ಯಾಕಂದರೆ ಭಿಕ್ಷೆ ಎತ್ಕೊಂಡೇ ನಾವು ಬದುಕಿರುವಂತಹ ಜಾತಿಗಳು ನಮ್ಮ ಜಾತಿಗಳು. ಅವ್ರಿಗೆ ಭಿಕ್ಷೆ ಅಂದರೆ ಏನು ಗೊತ್ತಿದೆ. ನಮಗೆ ಇನ್ನೂ ಮುಂದಕ್ಕೆ ನಾವು ಭಿಕ್ಷುಕರನ್ನಾಗಿ ಮಾಡಬೇಡಿ, ಸಂವಿಧಾನದ ಹಕ್ಕನ್ನು ಕೊಡಿ. ಬಾಬಾ ಸಾಹೇಬರು ಹೇಳಿರುವಂತಹ ಸಂವಿಧಾನದ ಹಕ್ಕು ಅಂತ ನೀವೇನು ಹೇಳ್ತಿರ್ತೀರಿ ಭಾಷಣಗಳಲ್ಲಿ, ಆ ಹಕ್ಕನ್ನು ನಮಗೆ ಕೊಡಿ. ಒಂದು ಪರ್ಸೆಂಟ್ ಮೀಸಲಾತಿನ ಕನಿಷ್ಠ ನಮಗೆ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ದಾರಿ ಇಲ್ಲ, ನಾವು ನ್ಯಾಯಾಲಯದ ಮೆಟ್ಟಲನ್ನ ಹತ್ತೋದಂತೂ ಗ್ಯಾರಂಟಿ.